ಮಂಗಳೂರು ವಿಶ್ವವಿದ್ಯಾನಿಲಯ ದ್ವಿತೀಯ ಬಿ ಎ ಇತ್ಯಾದಿ. ಕನ್ನಡ ಪಠ್ಯ ಚತುರ್ಥ ಚತುರ್ಮಾಸ ಕಲಾಮಂಗಳ ನಾಲ್ಕು ಘಟಕ ಐ ಕಾಯಕ ವಚನಗಳು ಮೂರು. ಬಸವಣ್ಣ ಕರ್ತೃ ಕೃತಿ ಪರಿಚಯ. ಬಸವಣ್ಣ ಕನ್ನಡ ಸಾಹಿತ್ಯ ಕಂಡ ಅಪರೂಪದ ದಾರ್ಶನಿಕ, ಶ್ರೇಷ್ಠ ವಚನಕಾರ, ಅನನ್ಯ ಶಿವಭಕ್ತ. ಕನ್ನಡ ವಚನ ಸಾಹಿತ್ಯದ ಒಂದು ಅದ್ವಿತೀಯ ಸಾಂಸ್ಕೃತಿಕ ಪ್ರತಿಭೆಯೆಂದರೆ ಬಸವಣ್ಣ. ವಚನ ಸಾಹಿತ್ಯ ಚಳುವಳಿಯ ಕೇಂದ್ರಬಿಂದುವಾಗಿ ನಿಂತು ನ ಭೂತೋ ನ ಭವಿಷ್ಯತೆ, ಹಿಂದೂ ನಡೆದಿಲ್ಲ, ಮುಂದೆಯೂ ನಡೆಯುವುದಿಲ್ಲ ಎಂಬಂತಹ ಸಾಮಾಜಿಕ ಧಾರ್ಮಿಕ ಚಳಿವಳಿಯನ್ನು ಮಾಡಿ ನವಸಮಾಜ ಕಟ್ಟಬಯಸಿದ ಮಹಾನ್ ಕ್ರಾಂತಿಕಾರಿ, ಮಹಾನ್ ಹರಿಕಾರ ಬಸವಣ್ಣ. ಪ್ರಭುದೇವನು ಹಿರಿಯ ಜ್ಞಾನಿಯಾದರೆ ಬಸವೇಶ್ವರನು ಹಿರಿಯ ಭಕ್ತ. ಬೇರೆ ಬೇರೆಯಾಗಿ ಬೆಳೆದು ಎತ್ತರದಲ್ಲಿ ಬೆರೆತ ಮರಗಳಂತೆ ಅವರು ಕೂಡಿಕೊಂಡರು. ಬಸವೇಶ್ವರನು ಕ್ರಾಂತಿಕಾರಕವಾದ ಒಂದು ಮಾರ್ಗದ ಮತದ ಸಂಘಟನಾಕಾರನಾದನು. ಅವನ ಭಕ್ತಿ ಕರ್ಮಗಳು ಸಂಘಟನೆಯ ಭರದಲ್ಲಿ ದೂಷಿತವಾಗಬಾರದೆಂದು ಪ್ರಭುದೇವನು ತನ್ನ ಜ್ಞಾನ ವಿರಕ್ತಿಗಳ ಒರೆಗಲ್ಲು ಒದವಿಸಿದನು. ಪ್ರಭುದೇವನ ಜ್ಞಾನದೆತ್ತರವು ಲೋಕಜೀವನದಿಂದ ಆಲಿಪ್ತವಾಗಕೂಡದೆಂದು ಬಸವೇಶ್ವರನು ಅವನಿಗೆ ನಾಯಕ ಪದವಿಯನ್ನಿತ್ತನು. ಬಸವಣ್ಣನ ವ್ಯಕ್ತಿತ್ವ ಎಷ್ಟು ಹಿರಿಯದೋ ಅಷ್ಟು ಮಾನವೀಯ ಎಂದು ರಂ. ಶ್ರೀ ಮುಗಳಿಯವರು ಅಭಿಪ್ರಾಯಪಟ್ಟುದುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಇದುವರೆಗಿನ ಸಂಶೋಧನೆ ಅಧ್ಯಯನಗಳನ್ನು ಆಧರಿಸಿ ಹೇಳುವುದಾದರೆ, ಬಸವಣ್ಣನವರ ಜನ್ಮಸ್ಥಳ ಈಗಿನ ಬಾಗಲಕೋಟೆ ಜಿಲ್ಲೆಯ ಬಾಗೇವಾಡಿ ಎಂಬ ಅಗ್ರಹಾರ. ಬಸವಣ್ಣನವರಿಂದಾಗಿ ಈ ಸಣ್ಣ ಗ್ರಾಮ ಬಸವನ ಬಾಗೇವಾಡಿ ಎಂದೇ ಸುಪ್ರಸಿದ್ಧವಾಗಿದೆ. ಅಗ್ರಹಾರ ಬಾಗೇವಾಡಿಯ ಮಾದಿರಾಜ ಮಾದಲಾಂಬಿಕೆಯರು ಬಸವಣ್ಣನವರ ತಂದೆತಾಯಿಗಳು. ಬಸವಣ್ಣನವರು ಸ್ಮಾರ್ತಕುಲ ಬ್ರಾಹ್ಮಣರೆಂಬುದನ್ನು ಎಂ. ಚಿದಾನಂದಮೂರ್ತಿಯವರು ತಮ್ಮ ಸಂಶೋಧನೆಯಿಂದ ಸ್ಪಷ್ಟಪಡಿಸಿದ್ದಾರೆ. ಬಾಲ್ಯದಲ್ಲೇ ತಂದೆತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಯಾದ ಬಸವಣ್ಣ ಮುತ್ತಜ್ಜಿಯ ಆಸರೆಯಲ್ಲಿ ಬೆಳೆದ. ವೈದಿಕ ಧರ್ಮದ ಕಂದಾಚಾರಗಳನ್ನು ಕಂಡು ರೋಸಿ ಹೋದ ಬಸವಣ್ಣ ಕರ್ಮಲತೆಯಂತಿದ್ದ ಜನಿವಾರವನ್ನು ಬಿಸುಟು ಕಪ್ಪಡಿ ಸಂಗಮ ಕ್ಕೆ, ಇಂದಿನ ಕೂಡಲಸಂಗಮಕ್ಕೆ ಬಂದ. ಅಲ್ಲಿನ ಸಂಗಮೇಶ್ವರ ದೇವಸ್ಥಾನದ ಸ್ಥಾನಪತಿಗಳಾಗಿದ್ದ ಈಶಾನ್ಯಗುರುಗಳ ಆಶ್ರಯ ಪಡೆದ ಬಸವಣ್ಣ ಶಿವಭಕ್ತಿ ಸಾಧನೆಯಲ್ಲಿ ನಿರತನಾದ. ಕೆಲಕಾಲದ ನಂತರ ಉಪಜೀವನೋಪಾಯವನ್ನರಸಿಕೊಂಡು ಉದ್ಯೋಗವನ್ನರಸಿಕೊಂಡು ಮಂಗಳವಾಡಕ್ಕೆ ಬಂದ ಬಸವಣ್ಣ ಅಲ್ಲಿ ಬಿಜ್ಜಳನ ರಾಜಭಂಡಾರಿಯಾಗಿದ್ದ ತನ್ನ ಸೋದರಮಾಮ ಸಿದ್ಧನಂಜೇಶನ ಆಶ್ರಯದಲ್ಲಿ ನಿಂತ. ಬಸವಣ್ಣನ ಪ್ರಾಮಾಣಿಕತೆ, ಸತ್ಯಸಂಧತೆ, ಬುದ್ಧಿಸಾಮರ್ಥ್ಯಗಳನ್ನು ತಿಳಿದ ಬಿಜ್ಜಳರಾಜ ಬಸವಣ್ಣನನ್ನು ತನ್ನ ಆಸ್ಥಾನದ ಕರಣಿಕನನ್ನಾಗಿ ನೇಮಿಸಿಕೊಂಡ. ಅನಂತರ ಬಿಜ್ಜಳ ಕಲ್ಯಾಣ ಚಕ್ರವರ್ತಿಯಾಗಿ ಕಲ್ಯಾಣಕ್ಕೆ ಬರಲು ಅವನೊಂದಿಗೆ ಕಲ್ಯಾಣಕ್ಕೆ ಬಂದ ಬಸವಣ್ಣ ಅಲ್ಲಿ ಬಿಜ್ಜಳನ ಆಸ್ಥಾನದ ರಾಜಭಂಡಾರಿಯಾಗಿ ನೇಮಕಗೊಂಡ.
ಆದರೆ ಬಸವಣ್ಣನ ಧಾರ್ಮಿಕ ಸನ್ನಡತೆ, ಅನನ್ಯ ಶಿವಭಕ್ತಿ ಕಂಡ ಜನತೆ ಆತನನ್ನು ಭಕ್ತಿ ಭಂಡಾರಿ ಎಂದು ಕರೆದು ಗೌರವಿಸಿತು. ಕೂಡಲಸಂಗಮ ಅಂಕಿತದಲ್ಲಿ ಅಸಂಖ್ಯಾತ ವಚನರಚನೆ ಮಾಡಿದ ಬಸವಣ್ಣನವರು ಅನೇಕ ಆಧ್ಯಾತ್ಮ ಕೃತಿಗಳನ್ನು ರಚಿಸಿದ್ದಾರೆ. ಕೃತಿಗಳು: ಷಟ್ಸ್ಥಲದ ವಚನಗಳು, ಕಾಲಜ್ಞಾನದ ವಚನ, ಮಂತ್ರಗೋಪ್ಯ ಇವು ಬಸವಣ್ಣನವರ ದಾರ್ಶನಿಕ ಕೃತಿಗಳು. ತಿರುಳು. ನೈಜಭಕ್ತಿಯಲ್ಲಿ ಕಾಯಕಕ್ಕೆ ವಿಶೇಷ ಮಹತ್ವವನ್ನು ಕೊಟ್ಟವರು ಬಸವಣ್ಣನವರು. ಸತ್ಯ ಶುದ್ಧ ಕಾಯಕದಿಂದ ಬಂದ ಫಲವನ್ನು ಗುರುಲಿಂಗ ಜಂಗಮಕ್ಕೆ ಭಾವಶುದ್ಧಿಯಿಂದ ಅರ್ಪಿಸಬೇಕು ಎನ್ನುವುದು ಅವರ ವಿಚಾರ. ಗುರುಲಿಂಗ ಜಂಗಮಕ್ಕೆ ಮಾಡುವ ಕಾಯಕವಾಗಲಿ, ಭಕ್ತಿಯಾಗಲಿ, ದಾಸೋಹವಾಗಲಿ ಪರಿಶುದ್ಧ ಮನಸ್ಸಿನಿಂದ ಕೂಡಿದುದಾಗಿರಬೇಕು ಎನ್ನುತ್ತಾರೆ ಬಸವಣ್ಣನವರು. ಅಂತೆಯೇ ಅವರು ಮನಸ್ಸಿಲ್ಲದೆ, ನಿಜವಿಲ್ಲದೆ ಮಾಡಿ ಮಾಡಿ ಕೆಟ್ಟು ಹೋಗುವ ಜನರನ್ನು ತೀಕ್ಷ್ಣ ವಿಡಂಬನೆಗೆ ಒಳಪಡಿಸುತ್ತಾರೆ. ಭಕ್ತಿ ಎನ್ನುವುದು ದೈಹಿಕ ಕ್ರಿಯೆಯಲ್ಲ, ಅದು ಆತ್ಮಕ್ಕೆ ಸಂಬಂಧಿಸಿದ ಕ್ರಿಯೆ ಎನ್ನುವುದು ಬಸವಣ್ಣನವರ ನಿಲುವು. ಭಕ್ತಿಯಲ್ಲಿ ಮಾಡುವ, ನೀಡುವ ಗುಣಗಳು ಬೇಕು. ಆಗ ಮಾತ್ರ ಕೂಡಲಸಂಗಮದೇವ ಕೂಡಿಕೊಳ್ಳುತ್ತಾನೆ ಅನ್ನುತ್ತಾರೆ ಬಸವಣ್ಣನವರು. ನಿಜವಾದ ಭಕ್ತಿ ಎನ್ನುವುದು ಆಶಾರಹಿತವಾಗಿರಬೇಕು ಅಥವಾ ಫಲರಹಿತವಾಗಿರಬೇಕು ಎಂಬುದು ಬಸವಣ್ಣನವರ ನಿಲುವು. ಫಲಾಪೇಕ್ಷೆಯ ಭಕ್ತಿ ನಿಜವಾದ ಭಕ್ತಿಯಲ್ಲ, ಅದು ಡಾಂಬಿಕ ಭಕ್ತಿ. ಬಸವಣ್ಣನವರು ಇಲ್ಲಿ ಮಾಡುವ ವ್ಯವಹಾರ ಲೌಕಿಕ ವ್ಯವಹಾರದಲ್ಲ, ಅದು ನೈಜ ಭಕ್ತಿಗೆ ಸಂಬಂಧಿಸಿದ ವ್ಯವಹಾರ. ಅಂತೆಯೇ ಇಲ್ಲಿ ಫಲಾಪೇಕ್ಷೆಯಿಲ್ಲ. ಕರ್ಮಫಲವನ್ನು ಕೂಡಲಸಂಗಮದೇವ ಕೊಡುತ್ತಾನೆ, ಅದು ಆತನಿಗೆ ಸೇರಿದ್ದು. ಕೂಡಲಸಂಗಮ ಕೊಟ್ಟ ದ್ರವ್ಯವನ್ನು ಕೂಡಲಸಂಗಮನಿಗೆ ಅರ್ಪಿಸಬೇಕಲ್ಲದೆ ಇನ್ನೊಂದಕ್ಕೆ ಅರ್ಪಿಸಬಾರದು ಎಂಬುದು ಬಸವಣ್ಣನವರ ನೈಜಭಕ್ತಿ ನಿಲುವು. ಈ ಹಿನ್ನೆಲೆಯಲ್ಲಿ ಗುರುಭಕ್ತಿ, ದಾಸೋಹಗಳು ನಡೆಯಬೇಕು. ಸರಳನುವಾದ. ಹತ್ತು. ಅಯ್ಯ ಕೂಡಲಸಂಗಮದೇವ, ನಾನು ಗುರು ಪೂಜೆಗೆಂದು ಆರಂಭವನ್ನು, ವ್ಯವಸಾಯವನ್ನು ಮಾಡುವೆನು. ನಾನು ಜಂಗಮ ದಾಸೋಹಕ್ಕೆಂದು ವ್ಯವಹಾರ ಮಾಡುವೆನು. ನಾನಾ ರೀತಿಯ ಕರ್ಮಗಳನ್ನು ಮಾಡಿದರೂ ಆ ಕರ್ಮಫಲ ಭೋಗವನ್ನು ನೀನು ಕೊಡುವೆಯೆಂಬುದನ್ನು ನಾನು ಬಲ್ಲೆನು. ನೀನು ಕೊಟ್ಟ ದ್ರವ್ಯ ನಿಮಗಲ್ಲದೆ ಮತ್ತೊಂದು ಕ್ರಿಯೆಗೆ ಮಾಡಲಾರೆನು. ನಿಮ್ಮ ಸೊಮ್ಮಿಗೆ, ಸಂಬಂಧಕ್ಕೆ ಸಲ್ಲಿಸುವೆನು. ಹನ್ನೊಂದು. ಮನವಿಲ್ಲದೆ ಮಾಡಿ ಮಾಡಿ ಕೆಟ್ಟರು, ನಿಜವಿಲ್ಲದೆ ನೀಡಿ ನೀಡಿ ಕೆಟ್ಟರು. ಮಾಡುವ ನೀಡುವ ನಿಜಗುಣವಿದ್ದರೆ ನಮ್ಮ ಕೂಡಲಸಂಗಮದೇವ ಕೂಡಿಕೊಳ್ಳುತ್ತಾನೆ. ಹನ್ನೆರಡು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಶಿವನ ಡಂಗುರ ಎಡಿಸಿ ನುಗ್ಗು ನುಗ್ಗು ಮಾಡಿ ಕಾಡುತ್ತದೆ. ಲಿಂಗಕ್ಕೆ ಮಾಡಿದೆನು ಎನ್ನದಿರು, ಜಂಗಮಕ್ಕೆ ಮಾಡಿದೆನು ಎನ್ನದಿರು. ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಕೂಡಲಸಂಗಮದೇವ ಬೇಡಿದುದನ್ನು ಕೊಡುವೆನು.